ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಅದು, ಸುಮನ ತಮ್ಮನ ರಾಜೇಶನ ತಿಥಿಗೆ ಹೋಗ್ತಿರ್ತಕ್ಕಂತಹ ಸಾಧನ ಯಾವ ಒಂದು ಪ್ಲ್ಯಾನ್ ಇಟ್ಕೊಂಡು ಹೋಗ್ತಾಳೆ. ಈ ಕಡೆ ಸಾಧನ ಪದೇ ಪದೇ ಒಂದು ಮಾತು ಹೇಳ್ತಾಳೆ, ನೀನು ನನ್ನ ತಮ್ಮನ್ನ ಸಾಯಿಸಿದ್ದೀನಿ ಅಂತ ಅಂದ್ಕೊಂಡಿದ್ಯಾ, ಹಾಗೆ ಅನ್ಕೋ ಹಾಗೆ ಅನ್ಕೋ ಅಂತ. ಹಾಗಿದ್ರೆ ಇಲ್ಲಿ ಸಾಧನ ಸಾಯಿಸೇ ಇಲ್ವಾ? ಹಾಗಿದ್ರೆ ಸಾಯಿಸಿದ ಯಾರಾಗಿದ್ದಾರ? ಮತ್ತೊಂದು ಏನಾದರೂ ಟ್ವಿಸ್ಟ್ ಕೊಡೋದ್ರಲ್ಲಿ ಇದ್ದಾರಾ? ಅಥವಾ ನಿಜವಾಗಿ ಸಾಧನಾನ ಮುಂದೊಂದು ದಿನ ಟ್ವಿಸ್ಟ್ ಕೊಡೋದಕ್ಕೋಸ್ಕರನೇ ಈ ರೀತಿ ಹೇಳಿಸ್ತಿದ್ದಾರ ಅಂತ ಅನ್ನಿಸ್ಬಿಡುತ್ತೆ. ಫೈನಲಿ ಇಲ್ಲಿ ಸಾಧನ ತೀರ್ಥಗೆ ಮಗುವಿನ ವಿಷಯ ಹೇಳ್ತಿಲ್ಲ. ಈ ಕಡೆ ಮನೆಯವರೆಲ್ಲರೂ ಗಾಬರಿ ಆಗಿರ್ತಾರೆ, ತೀರ್ಥ ಮತ್ತು ಸುಮನ ಕೂಡ ಇನ್ನೂ ಮನೆಗೆ ಬಂದಿಲ್ಲ ಅಂತ. ಫೈನಲಿ ತೀರ್ಥ ಮತ್ತು ಸುಮನ ಇಬ್ಬರು ಕೂಡ ಹೊರಗಡೆ ಹೋಗಿರ್ತಾರೆ. ಈ ಕಡೆ ಸುಮನಾಗೆ ತುಂಬಾ ಮನಸ್ಥಿತಿ ಕೆಟ್ಟು ಹೋಗಿರತ್ತೆ. ಮಗು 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 ಅಂತ ಅವಳು ಪೇಚಾಡ್ತಿರೋದು, ಜೊತೆಗೆ ಅದಕ್ಕೆ ತೀರ್ಥ ಸಮಾಧಾನ ಮಾಡಿದ್ದು, ಆಕ್ಸಿಡೆಂಟ್ ಆಗಿದ್ದು ಎಲ್ಲ ಮ್ಯಾಟ್ರನ್ನ ಮನೇಲಿ ಹೇಳಬೇಕು ಅಂತ ಅಂದ್ಕೊಂಡ್ರೆ ಸುಮ್ಮನಾಗಿ ಇಷ್ಟ ಇಲ್ಲ ಅಂದರೆ ಹೇಳಲ್ಲ ಅಂತ ಅನ್ಕೋತಾರೆ. ಫೈನಲಿ ಹೇಳಲ್ಲ ಕೂಡ, because ಹೀಗೆ ಹೊರಗಡೆ ಹೋಗಿದ್ವಿ, ಒಂದು ಪೀಸ್ಫುಲ್ನೆಸ್ ಬೇಕಿತ್ತು ಅಂತ ಏನೋ ಹೇಳ್ತಾರೆ. ಮನೆಯವರೆಲ್ಲರೂ ಕೂಡ ಸುಮ್ಮನೆ ಆಗ್ತಾರೆ, ಬಟ್ ಹುಷಾರಾಗಿರಬೇಕು ಅಂತ ಹೇಳ್ತಾರೆ, because pregnant ಅಂತ. ಆದರೆ ಇಲ್ಲಿ ಚಿಟ್ಟೆ ಗೊತ್ತದೆ ಇಲ್ಲಿ ಸುಮನ ಪ್ರೆಗ್ನೆಂಟ್ ಆಗಿಲ್ಲ ಅನ್ನೋ ವಿಷಯ. Because ಚಿಟ್ಟೆ ಕೂಡ ತುಂಬಾ ಪ್ರಶ್ನೆ ಮಾಡ್ತಾರೆ, ಸುಮನಾನ ಕೂಡ ಹೇಳ್ಬಿಡ್ತೀನಿ ಅಂತ ಕೂಡ ಹೋಗಿರ್ತಾರೆ. ಆದರೆ ಯಾವ ಕಾರಣಕ್ಕೆ ಸುಮನಕ್ಕ ಈ ರೀತಿ ಹೇಳಿರ್ಬೋದು ಅಂತ ಅಂದ್ಕೊಂಡಿದ್ದು ಸುಮನಾನ ಬಂದು ಪ್ರಶ್ನೆ ಮಾಡಿದಾಗ ಸುಮನಾಯಿಂದ ಬಂದಂಥ ಉತ್ತರ ಚಿಟ್ಟಿ ಅವರಿಗೆ ಸುಮನ ಸ್ಥಿತಿನೇ ಅರ್ಥ ಮಾಡಿಸುತ್ತೆ. ಸುಮನಕ್ಕ ಯಾಕೆ ಈ ರೀತಿ ಸುಳ್ಳು ಹೇಳಿದ್ರು, ಯಾಕೆ ವಿಷಯ ಮುಚ್ಚಿಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಸುಮನ ತನ್ನ ತಮ್ಮನ ಸಾವಿಗೆ ಕಾರಣ ಆದವ್ರು ಯಾರು ಅಂತ ಕೂಡ ಗೊತ್ತಿದೆ ಅಂತ ಹೇಳಿದಾಗ, ಯಾರು ಅಂತ ಹೇಳಿದಾಗ ಹೇಳು ಸಮಯ ಬಂದಾಗ ಹೇಳ್ತೀನಿ ಅಂತಾರೆ. ಯಾರೇ ಆಗಿದ್ರೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ ಸುಮನಕ್ಕ, ಯಾವತ್ತಿದ್ರೂ ಕೂಡ ನನ್ನ ಸಹಾಯ ನಿಮ್ಮ ಜೊತೆ ಇರ್ತೇ ಇರುತ್ತೆ ಅಂತ ಚಿಟ್ಟಿ ಕೂಡ ಹೇಳ್ತಾರೆ. ಜೊತೆಗೆ ಮಗುವಿನ ವಿಷಯನ ಯಾರಿಗೂ ಹೇಳಲ್ಲ ಅಂತ ಕೂಡ ಹೇಳ್ತಾರೆ. ಫೈನಲಿ ಸುಮನನ ಎಷ್ಟು ಪರಿಸ್ಥಿತಿ ಸಂದರ್ಭದಲ್ಲಿ ಮಗು ಇನ್ನೇನು ಗೊತ್ತಾಗ್ಬಿಡ್ಬೇಕು ಸುಮನ ಪ್ರೆಗ್ನೆಂಟ್ ಅಲ್ಲ ಅಂತಕ್ಕಂಥ ವಿಷಯ, ಅಂಥ ಪರಿಸ್ಥಿತಿಲೂ ಕೂಡ ಈ ಕಡೆ ಚಿಟ್ಟೆ ಸುಮನನ ಬಚಾವ್ ಮಾಡ್ತಾರೆ. ಜೊತೆಗೆ ಪದ್ಮ ಅವರಿಂದ ಕಪಾಳ ಮೋಕ್ಷನ ಕೂಡ ಮಾಡಿಸ್ಕೋತಾರೆ. ಇದರಿಂದಾಗಿ ಸುಮ್ಮನ ಚಿಟ್ಟಿ ಅನ್ನಂಗೆ ಕ್ಷಮೆ ಕೇಳ್ತಾಳೆ, thanks ಹೇಳ್ತಾಳೆ. ಅಯ್ಯೋ ಸುಮ್ಮನಕ್ಕ, ನೀವೇ ಎಷ್ಟೆಲ್ಲ ಕಷ್ಟಪಡ್ಕೊಂಡು ನಿಮ್ಮ ನೋವು ಎಷ್ಟೇ ಇದ್ರೂ ಮಗು ಕಳ್ಕೊಂಡಿರುವುದನ್ನು ಈ ಮನೆಯವ್ರಿಗೋಸ್ಕರ ಇಷ್ಟು ಕಷ್ಟಪಡ್ತಿರ್ಬೇಕಿದ್ರೆ ಇದು ಎಂಥದ್ದು ಸುಮ್ಮನಕ್ಕ, ಇದೊಂದು ವಿಷಯನೇ ಅಲ್ಲ ಅಂತಾರೆ. ನಂತರ ಪದ್ಮವ್ರು ಕೂಡ ಬಂದು ಚಿಟ್ಟಿ ಹತ್ರ ಕುಪ್ಪದಲ್ಲಿ ಹೊಡೆದ್ಬಿಟ್ಟೆ ಅಂತ ಕ್ಷಮೆ ಕೇಳಿರ್ತಾರೆ. ಆದರೆ ಇಲ್ಲಿ ಸಾಧನಾಗ ಮಾತ್ರ ಯಾವುದೇ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಿಲ್ಲ, ಸುಮ್ಮನೆ ಪ್ರೆಗ್ನೆಂಟ್ ಆಗಿಲ್ಲ ಅಂತಕ್ಕಂಥ ವಿಷಯ. ಈ ಕಡೆ ರಾಜೇಶನ ಒಂದು ತಿಥಿನ ರಾಜೇಶನ ತಂದೆ ಒಂದು ಮನೆಯವರ ಮಟ್ಟಿಗೆ ಮಾಡೋಣ ಅಂತ ಅನ್ಕೋತಾರೆ. ಆದರೆ ತೀರ್ಥ ಕಾಲ್ ಮಾಡಿ ಮನೆಯವ್ರ ಮಟ್ಟಕ್ಕೆ ಬೇಡ, ರಾಜೇಶ ಮನೆಗೆ ಮಾತ್ರ ಅಲ್ಲ ಕಾಲೋನಿಗೆ ಮಗ ಆಗಿದ್ದ. ಎಲ್ಲರನ್ನೂ ಕರೆದು ತುಂಬ ಗ್ರ್ಯಾಂಡಾಗಿ ಎಲ್ಲರಿಗೂ ಊಟ ಹಾಕಿ ರಾಜೇಶನ ತಿಥಿನ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ತುಂಬ ಗ್ರ್ಯಾಂಡಾಗಿ ರಾಜೇಶನ ತಿಥಿ ನಡೀತದೆ. ಇಲ್ಲಿ ಶಾಮಿಯಾನ ಹಾಕಿ ಎಲ್ಲ ರೀತಿ ವ್ಯವಸ್ಥೆನ ಕೂಡ ತೀರ್ಥ ಕಡೆಯವರೇ ನೋಡ್ಕೋತಿದ್ದಾರೆ. ಇಲ್ಲಿ ಅಪ್ಪ ಫೋಟೋ ಇಟ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಮಗ ಕಳ್ಕೊಂಬಿಟ್ನಲ್ಲ, ನನ್ನ ಮಗ ಹೇಗಿದ್ದ ನಮ್ಮ ಜೊತೆ ಒಂದು ವರ್ಷದಿಂದ, ಕಳ್ಕೊಂಬಿಟ್ವಲ್ಲ ನನ್ನ ಮಗನ ಅಂತ. ಆದರೆ ಈ ಕಡೆ ರಾಜಿ ಕೂಡ ಫೋನ್ ಮಾಡಿ ಸುಭಾಷ್ ಹತ್ರ ತನ್ನ ನೋವನ್ನು ತೋಡ್ಕೋತಿದ್ದಾಳೆ. ಅಣ್ಣ ನಮ್ಮಿಂದ ದೂರ ಆಗಿ ವರ್ಷ ಕಳೆದು ಹೋಯಿತು. ಅಣ್ಣ ಇದ್ದಿದ್ರೆ ಎಷ್ಟು ಚೆಂದ ಇರ್ತಿತ್ತು. ಅವತ್ತು ನನ್ನ ಅಣ್ಣನ ಬದುಕಿಸ್ಕೊಳ್ಳೋ ಚಾನ್ಸಸ್ ಇತ್ತು. ಅಕ್ಕ ಅವತ್ತು ಅಣ್ಣನ ಕ್ಷಮಿಸ್ತೀನಿ, ಮಾತಾಡಿಸ್ತೀನಿ ಅಂತ ಹೇಳಿದ್ಲು. ಅದು ತನಕ ಅಕ್ಕ ಅಣ್ಣನ ಮಾತಾಡಿಸ್ತಿರ್ಲಿಲ್ಲ. ಆದರೆ ರಾಜೇಶನ್ಗೆ ಆ ವಿಷಯ ಗೊತ್ತಿರಲಿಲ್ಲ. ಒಂದು ಪಕ್ಷ ಗೊತ್ತಿದ್ದಿದ್ರೆ ಖಂಡಿತ ಅವನು ಎಲ್ಲೂ ಹೋಗ್ತಿರ್ಲಿಲ್ಲ. ಹೋಗಲಿಲ್ಲ ಅಂತಿದ್ರೆ ಘಟನೆ ನಡೀತಿರ್ಲಿಲ್ಲ. ನನ್ನ ರಾಜೇಶನ್ನ ನಾನು ಉಳಿಸ್ಕೋಬಹುದಿತ್ತು. ನನ್ನ ಅಣ್ಣ ನನಗೆ ತುಂಬ ನೆನಪಾಗ್ತಿದ್ದಾನೆ. ಆ ನೋವನ್ನು ತಡ್ಕೊಳ್ಳೋದು, ಸಹಿಸ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ ಅಂತ ಹತ್ಕೊಂಡು ಹೇಳ್ತಿದ್ರೆ ಈ ಕಡೆ ಸುಭಾಷ್ ರಾಜುಗೆ ಸಮಾಧಾನ ಮಾಡ್ತಿದ್ದಾರೆ. ನಿಮ್ಮನ್ನ ಸಮಾಧಾನ ಮಾಡೋ ಶಕ್ತಿ ಇಲ್ಲ, ಆದರೆ ದಯವಿಟ್ಟು ಅಳಬೇಡಿ, ಎಲ್ಲ ಕೂಡ ಒಳ್ಳೇದಾಗತ್ತೆ. ಅದಕ್ಕೆ ಮಗು ಹುಡ್ತಾ ಇದೆ, ರಾಜೇಶ್ ಅವರೇ ಹುಟ್ಟಬಹುದು, ನೀವು ಯಾಕೆ ಆ ರೀತಿ ಬೇಜಾರು ಮಾಡ್ಕೋತೀರಾ, ಸಾಂತ್ವನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಸಾಂತ್ವನ ಹೇಳ್ತಿದ್ದಾನೆ. ಈ ಕಡೆ ಸಾಧನ ಸುಭಾಷ್ ಹಾಗೆ ರಾಜಿ ಇಬ್ಬರು ಕೂಡ ಶಾಪಿಂಗ್ ಮಾಡ್ತಿರೋದನ್ನು, ಅವರಿಬ್ಬರು ಲವ್ ಕಪಲ್ಸ್ ಆಗಿರೋದನ್ನು ಕ್ಯಾಪ್ಚರ್ ಮಾಡಿಕೊಂಡು ತನ್ನ ಸಮಯಕ್ಕೆ ಬೇಕಾದಾಗ ಬಳಸ್ಕೋಬೇಕು ಅಂತ ಇಟ್ಕೊಂಡಿದ್ದಾಳೆ. Because ಅವಳೊಬ್ಳಿಗೆ ಮಾತ್ರ ಗೊತ್ತು ಸುಭಾಷ್ ಹಾಗೆ ರಾಜಿ ಇಬ್ಬರು ಕೂಡ ಲವ್ ಮಾಡ್ತಿದ್ದಾರೆ ಅಂತಕ್ಕಂಥ ವಿಷಯ. ಈ ಕಡೆ ರಾಜಿ ಬರ್ತಾಳೆ. ಅಪ್ಪ ಕಣ್ಣೀರು ಹಾಕ್ತದೋದನ್ನ ನೋಡಿ, ಅಪ್ಪ ಅಳಬೇಡಿ ಅಪ್ಪ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೇಗವ್ವ ಸಮಾಧಾನ ಮಾಡ್ಕೊಳ್ಳಿ, ನನ್ನ ಬೆಳೆದು ನಿಂತ ಮಗ ನನ್ನಿಂದ ದೂರ ಆಗ್ಬಿಟ್ನಲ್ಲ ಅಂತ. ಅಪ್ಪ ನನಗೂ ನೋವದ ಅಪ್ಪ, ಅಣ್ಣ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ, ಆದರೆ ಅಣ್ಣನ ನಾವು ಕಳ್ಕೊಂಬಿಟ್ವಿ ಅಂತ ಅಪ್ಪ ಮಗಳು ಇಬ್ಬರು ಕೂಡ ನೊಂದ್ಕೋತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಊರಿನ ಜನಗಳು ಬರ್ತಾರೆ. ಅಪ್ಪ ಊರಿನ ಜನಗಳೆಲ್ಲ ಬಂದರು, ಹೋಗಪ್ಪ ಕಣ್ಣೀರು ಹೊರಿಸ್ಕೊಂಡು ಅವನ್ನ ಮಾತಾಡಿಸು ಅಂತ ಹೇಳ್ತಾಳೆ, ಹೇಳಿ ಕಳಿಸ್ತಾಳೆ. ನಂತರ ಊರಿನ ಜನಗಳೆಲ್ಲ ಬರ್ತಾರೆ, ಕಾಲೋನಿ ಜನಗಳೆಲ್ಲ ಬರ್ತಾರೆ. ನಂತರ ಏನು ರಾಮಣ್ಣ ಎಷ್ಟು ಚೆನ್ನಾಗಿ ಮಾಡಿದ್ಯಾ ನಿನ್ನ ಮಗಂದು ಅಂತ ಹೇಳಿದಾಗ, ಅಯ್ಯೋ ನಾನೇನೂ ಇಲ್ಲಪ್ಪ, ಎಲ್ಲ ನಮ್ಮ ಅಳಿಮಯ್ಯ ಸಾಹೇಬರು ತೀರ್ಥ ಅವರೇ ಮಾಡಿದ್ದು, ನಾನು ಬರೀ ಮನೆಯವ್ರಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ತೀರ್ಥ ಸಾಹೇಬರು ರಾಜೇಶ ನಿಮಗೆ ಮಗ ಮಾತ್ರ ಅಲ್ಲ, ನಮ್ಮ ಹುಡುಗ ಮಾತ್ರ ಅಲ್ಲ, ಕಾಲೋನಿಗೆ ಮಗ, ಅವನಿಗೆ ಎಲ್ಲರಿಗೂ ಕೂಡ ಊಟ ಹಾಕಿಸ್ಬೇಕು ಅಂತ ಹೇಳಿದ್ರು. ಎಲ್ಲ ವ್ಯವಸ್ಥೆ ಮಾಡಿರೋದು ಅವರೇನೆ, ನಾನು ಬರೀ ಪೂಜೆನ ನೋಡ್ಕೋತೀನಿ, ವ್ಯವಸ್ಥೆನ ನೋಡ್ಕೋತಿದ್ದೀನಿ ಅಂತ ಹೇಳ್ತಾರೆ. ಎಲ್ಲರನ್ನೂ ಕೂಡ ಬರೆ ಮಾಡ್ಕೋತಾರೆ, ಎಲ್ಲರೂ ಕೂಡ ಸಿದ್ಧತೆ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಸುಮನ ಹಾಗೆ ತೀರ್ಥ ಇಬ್ಬರೂ ಕೂಡ ರಾಜೇಶ್ವರನ ತಿಥಿಗೆ ಹೊರಡ್ತಿದ್ರೆ ಅಷ್ಟರಲ್ಲಿ ಸಾಧನ ಬರ್ತಾಳೆ. ಸಾಧನ ಬಂದಿದ್ದರೆ ಸುಮನ ಜೊತೆ ತೀರ್ಥನ ಜೊತೆ ನಿಮಗೆ ಎಷ್ಟು ನೋವಾಗಿದೆಯೋ ರಾಜೇಶನ್ ಕಳ್ಕೊಂಡಿರೋ ನೋವು ನನಗೂ ಕೂಡ ಆಗಿದೆ. ಪಾಪ ಎಂಥ ಒಳ್ಳೆ ಹುಡುಗ. ಪಾಪ ಇವತ್ತು ಒಂದು ತಿಥಿ ಆಗ್ತದೆ, ನೀವು ಕೂಡ ಅಲ್ಲಿಗೆ ಹೋಗ್ತಿದ್ದೀರಾ, ನಾನು ಕೂಡ ಬರೋಣ ಅಂತ ಅಂದ್ಕೊಂಡಿದ್ದೀನಿ, ನಾನು ಬರ್ತೀನಿ, ಅವನ ತಿಥಿಯಲ್ಲಿ ಭಾಗವಹಿಸಬೇಕು ಅಂದ್ಕೊಂಡಿದ್ದೀನಿ. ಪಾಪ ಎಷ್ಟು ಒಳ್ಳೆ ಹುಡುಗ, ಎಷ್ಟು ನಗ್ನಗ್ತಾ ಓಡಾಡ್ತಿದ್ದ, ಅಂಥವ್ನು ಕಳ್ಕೊಂಬಿಟ್ಟಿದ್ದು ನಾವು ನನಗೂ ತಮ್ಮನ ಥರ ಅವನು, ನಾನು ಕೂಡ ಬರ್ತೀನಿ ಅಂದಾಗ ತೀರ್ಥವ್ರಿಗೆ ಖುಷಿ ಆಗುತ್ತೆ. ಅಲ್ಲಿ ಸುಮ್ಮನ ಬೇಕಾಗಿಲ್ಲ, ನೀನು ಯಾಕೆ ಬರಬೇಕು ಅಂತ ರೇಗ್ ಬಿಡ್ತಾರೆ. ಈ ಕಡೆ ಸಾಧನ ಶಾಕ್ ಆಗ್ತಾಳೆ. ಈ ಕಡೆ ತೀರ್ಥ ಯಾಕೆ ಸುಮ್ಮನವ್ರೆ ಅಂತ ಅಂದರೆ ಏನಿಲ್ಲ ಸಾಹೇಬ್ರೆ ಅಂತ ಅಂದ್ಕೊಂಡು ಹಾಗೆ ಇದು ಮಾಡಿಬಿಡ್ತಾರೆ. ತೀರ್ಥ ಹೋಗ್ತಿದ್ದಾಗ ಈ ಕಡೆ ಸಾಧನ ಬಂದು, ಏನು ನಾನು ಬರೋದು ಬೇಡವಾ, ನೀನು ಅಂದ್ಕೊಂಡಿದ್ದೆ ಅಲ್ವಾ ನಾನೇ ನಿನ್ನ ತಮ್ಮನ ಸಾಯಿಸಿದ್ದೀನಿ ಅಂತ, ಹಾಗೆ ಅನ್ಕೋ, ಆದರೆ ಒಂದಂತೂ ನಿಜ, ನಿನಗೆ ಪದೇ ಪದೇ ನೋವು ಕೊಡೋದ್ರಲ್ಲಿ ನನಗೆ ಖುಷಿ ಇದೆ. ಇವತ್ತು ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿದ್ರು ಕೂಡ ಅದೇ ಉದ್ದೇಶಕ್ಕೆ, ನಿನಗೆ ಅಲ್ಲೂ ಕೂಡ ನೋವು ಕೊಡಬೇಕು ಅಂತ, ಅಲ್ಲೂ ಕೂಡ ಹೇಗೆ ನೋವು ಮಾಡ್ತೀನಿ ಅಂತ ನೋಡ್ತಾ ಇರು, ನಿನಗೆ ಎಷ್ಟು ನೋವು ಆಗ್ತಾ ಹೋಗುತ್ತೋ ಅಷ್ಟು ನನಗೆ ಖುಷಿ ಆಗ್ತಾ ಹೋಗುತ್ತೆ, ಅದಕ್ಕೋಸ್ಕರನೇ ನಾನು ನಿನ್ನ ಜೊತೆ ಬರ್ತೀನಿ ಅಂದಿದ್ದು ಅಂತ ಸಾಧನ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಸುಮ್ಮನೆ ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, because ತೀರ್ಥಂಗೆ ಸತ್ಯ ಹೇಳೋಕ್ಕಾಗಲ್ಲ. ಆದರೆ ಇಲ್ಲಿ ಸಾಧನ ಬರೋದು ಸುಮ್ಮನೆಗೆ ಇಷ್ಟ ಇಲ್ಲ. ಇದೇ ವಿಷಯವಾಗಿ ಚಿಟ್ಟಿ ಜೊತೆ ಮಾತಾಡ್ತಿದ್ದಾಳೆ. ಸಾಧನ ಅಕ್ಕ ಕೂಡ ಬರ್ತೀನಿ ಅಂದರು, ಆದರೆ ನನಗೆ ಸಾಧನ ಅಕ್ಕ ಬರೋದು ಇಷ್ಟ ಇಲ್ಲ. ಆದರೆ ಸಾಹೇಬ್ರಿಗೆ ಹೇಳೋಕ್ಕಾಗಲ್ಲ, ಬರಲಿ ಅಂತ ಹೇಳಿದ್ರು ಇಲ್ಲ ಕಾರಣ ಕೇಳ್ತಾರೆ ಯಾಕೆ ಅಂತ ಹೇಳ್ತಾರೆ. ಅಂದಾಗ ಏನು ಸುಮ್ಮನಕ್ಕ ಈಗ ನಿಮಗೆ ಸಾಧನ ಅಕ್ಕ ಬರೋದು ಇಷ್ಟ ಅಲ್ವಲ್ಲ, ಏನು ಯೋಚನೆ ಮಾಡಬೇಡಿ, ಎಲ್ಲಿ ಏನು ಹಾಕಿದ್ರೆ ಆಗುತ್ತೋ ನನಗೆ ಗೊತ್ತಿದೆ, ಸುಭಾಷ್ ಹತ್ರ ಹೋಗಿ ಹೇಳಿದ್ರೆ ಇದು ಕೆಲಸ ಆಗಿಬಿಡುತ್ತೆ ಅಂತ ಹೇಳ್ತಾರೆ ಚಿಟ್ಟೆಯವರು. ನಂತರ ಈ ಕಡೆ ಚಿಟ್ಟೆ ಸಹಾಯ ಮಾಡ್ತಿದ್ದಾನೆ ಸುಮ್ಮನಾಗೆ ಸಾಧನ ಬರೆಯೋದನ್ನು ತಡೆಯೋದಕ್ಕೆ. ಈ ಕಡೆ ಚಿಟ್ಟೆ ಸುಭಾಷ್ ಹತ್ರ ಹೋಗಿ ಅದಕ್ಕೆ ರಾಜೇಶನ್ನ ತಿಥಿಗೆ ಹೋಗ್ತಿದ್ದಾರೆ ಸಾಧನ ಅಕ್ಕ. ಬಟ್ ಸುಮನಕ್ಕಂಗೆ ಇಷ್ಟ ಇಲ್ಲ, ಹೇಗಾದರೂ ಮಾಡಿ ತಡಿಬೇಕು ಅಂದಾಗ ಸುಭಾಷ್ ಒಂದು ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ ಪ್ರಕಾರ ವರ್ಕೌಟ್ ಆದರೆ ಖಂಡಿತ ಸಾಧನ ಅದಕ್ಕೆ ಸುಮನ ಜೊತೆ ಹೋಗೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಫೈನಲಿ ಇಲ್ಲಿ ಸುಮನ ಹಾಗೆ ತೀರ್ಥ ಸಾಧನ ಇನ್ನೇನು ಹೊರಡಬೇಕು, ಅಷ್ಟರಲ್ಲಿ ಕೇಶವ ಪ್ರಸಾದ್ ಸುಭಾಷ್ ಜೊತೆ ಬರ್ತಾರೆ. ಸುಭಾಷ್ ಜೊತೆ ಬಂದು ನಾನು ಸುಭಾಷ್ ಸಾಧನ ನಾವು ಮೂರು ಜನ ಕೂಡ ಆಫೀಸಿಗೆ ಹೋಗಬೇಕು, ಈಗಲೇ ಹೊರಡಬೇಕು ಅಂತಿದ್ದಾರೆ. ಯಾಕೆ ಏನು ಅಂತ ವಿಚಾರ ಮಾಡ್ತಾಳೆ ಸಾಧನ. ಅದಕ್ಕೆ ಈ ಕಡೆ ಸುಭಾಷ್ ಮಹೇಶ್ ಅವರು ಆಫೀಸಲ್ಲಿ ತುಂಬಾ ಗೋಲ್ಮಾಲ್ ಮಾಡಿ ಮೋಸ ಮಾಡ್ತಿದ್ದಾರೆ, ಅದು ನನಗೆ ಕೈಗೆ ಸಿಕ್ಕಾಕೊಂಡಿದೆ, ಅದನ್ನು ಆದಷ್ಟು ಬೇಗ ಹೋಗಿ ವಿಚಾರಿಸ್ಬೇಕು, ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಸಾಧನಾಗೆ ಗಾಬರಿ ಆಗ್ತದೆ, ಏನಪ್ಪ ಮಹೇಶ್ ಸಿಕ್ಕಾಕೊಂಬಿಟ್ನ, ಈ ಕಡೆ ಇವಳ ಜೊತೆ ಹೋಗೋಣ ಅಂತ ಅಂದ್ಕೊಂಡ್ರೆ ಈಗ ಆಫೀಸ್ಗೆ ಹೋಗಬೇಕು, ಆಫೀಸ್ಗೆ ಹೋಗೋದು ಇಲ್ಲಿ, ಅಲ್ಲಿ ಮಹೇಶ್ ಸಿಕ್ಕಾಕೊಂಡು ನನ್ನ ಹೆಸರು ಆಚೆ ಬಂದರೆ ಏನು ಮಾಡೋದು ಅಂತ ಗಾಬರಿ ಆಗ್ತಿದ್ದಾಳೆ. ಫೈನಲಿ ಇಲ್ಲಿ ಸಾಧನಾಗೆ ಸುಮ್ಮನೆ ಟಕ್ಕರ್ ಕೊಟ್ಟು ಒಂದು ಸ್ಮೈಲ್ ಮಾಡಿ ಕೌಂಟರ್ ಕೊಟ್ಟು ಫೈನಲಿ ತೀರ್ಥ ಜೊತೆ ಸುಮನ ರಾಜೇಶನ ಒಂದು ತಿಥಿಗೆ ಹೋಗ್ತಿದ್ದಾಳೆ. ಈ ಕಡೆ ಸಾಧನಾಗೆ ಮುಖಭಂಗ ಆಗಿದೆ. ಫೈನಲಿ ಸುಮನ ಮುಂದೆ ಸೋಲನ್ನು ಅನುಭವಿಸಿದಾಳೆ. ಸೋಲನ್ನು ಅನುಭವಿಸೋ ನೋವಿಗೆ ಅಂತ ಈಗ ಆಫೀಸ್ಗೆ ಹೋಗಿ ಅಲ್ಲಿ ನಾನೇನಾದರೂ ಸಿಕ್ಕಾಕೊಂಡ್ಬಿಟ್ರೆ, ನನ್ನ ಹೆಸರು ಹೇಳಿಬಿಟ್ರೆ ಏನಪ್ಪ ಮಾಡೋದು ಅಂತ. ಹಾಗಿದ್ರೆ ಏನಪ್ಪ ಆಗುತ್ತೆ ಅಲ್ಲಿ? ಸುಭಾಷ್ ಹಾಗೆ ಕೇಶವ ಪ್ರಸಾದ್ ಸಾಧನ ಮೂರು ಕೂಡ ಆಫೀಸ್ಗೆ ಹೋಗ್ತಾರೆ. ಆಫೀಸ್ಗೆ ಹೋಗ್ತದಂತೆ ಮಹೇಶನ್ನ ಕರೀತಾರೆ. ಮಹೇಶ್ ಕರೀತಿದ್ದಾಗೆ ಅಕೌಂಟ್ಸ್ ಲೆಕ್ಕನ ಕೇಳ್ತಾರೆ. ಅಲ್ಲಿ ಮಹೇಶ್ ತಬ್ಬಿಬ್ಬಾಗ್ತಿದ್ದಾನೆ, ಸಾಧನ ಕಡೆ ಮುಖ ಮಾಡ್ತಿದ್ದಾನೆ. ಈ ಕಡೆ ಸಾಧನ ಏನು ಮಾಡಬೇಕು ಅಂತ ತೋಚ್ತಿಲ್ಲ.
ಈ ಕಡೆ ಅವಳು ನಾಟಕ ಮಾಡಬೇಕಾಗಿದೆ, ಈ ಕಡೆ ಮನೆಯವ್ರ ಜೊತೆ ನಿಂತು ಈ ಕಡೆ ಮಹೇಶ್ ಮಾಡಿರೋ ಒಂದು ಗೋಲ್ಮಾಲ್ ಬಗ್ಗೆ ಅವಳು ಕೂಡ ವಾಯ್ಸ್ ರೈಸ್ ಮಾಡಿ ಮಾತಾಡಬೇಕಿದೆ. ಆ ಒಂದು ಸಂದರ್ಭದಲ್ಲಿ ಈ ಕಡೆ ಮಹೇಶನ್ನ ಸೇಫ್ ಮಾಡಿ ಸೇಫೆಸ್ಟ್ ಝೋನಲ್ಲಿಟ್ಟು ಅವಳು ಕೂಡ ಸೇಫ್ ಆಗೋದಕ್ಕೆ ಪ್ರಯತ್ನ ಪಡ್ತಾಳೆ, ಅಥವಾ ಮನೆಯವ್ರ ಜೊತೆ ಸೇರಿಕೊಂಡು ಅವಳು ಕೂಡ ಮಹೇಶ್ನ ಮೇಲ್ನೋಟಕ್ಕೆ ಬೈದು ಕೆಲಸದಿಂದ ಆಚೆ ಹಾಕಿ ಒಳಗಡೆ ಒಂದಷ್ಟು ದುಡ್ಡು ತನ್ನ ವಿರುದ್ಧ ಸಾಕ್ಷಿ ಹೇಳೋದನ್ನು ತಡಿತಾಳ, ಅಥವಾ ಸುಭಾಷ್ ಹತ್ರ ಹೋಗಿ ಅವರಿಬ್ಬರು ಲವ್ ಸ್ಟೋರಿ ಮನೆಯವ್ರಿಗೆ ಹೇಳಬೇಕಾಗತ್ತೆ, ಆ ನಂತರ ಏನಾಗತ್ತೆ ಅನ್ನೋದು ಎಲ್ಲವನ್ನ ತಿಳಿಸಿ ಆ ಒಂದು ಸ್ಥಿತಿಯಿಂದ ಬಚಾವಾಗ್ತಾಳ ಸಾಧನ. ಈ ಕಡೆ ಸುಮ್ಮನೆ ಹಾಗೆ ತೀರ್ಥ ಇಬ್ಬರೂ ಕೂಡ ರಾಜೇಶನ ತಿಥಿಗೆ ಬಂದಿದ್ದಾರೆ. ಎಲ್ಲರೂ ಕೂಡ ಅವ್ರು ನೋಡ್ತಿದ್ದಾಗೆ ಖುಷಿ ಆಗುತ್ತೆ. ಫೈನಲಿ ಎಲ್ಲರ ಜೊತೆ ಕೂಡ ತೀರ್ಥ ಮಂಗಲಾಗಿ ರಾಜೇಶನ ಪೂಜೆನ ನೆರವೇರಿಸ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನು ಆಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.